ಸಾಮಾನ್ಯವಾಗಿ ನಾವು ಯಾವುದೇ ಸಿಮ್ ಹೊಸದಾಗಿ ಖರೀದಿಸಿದ್ರೆ ಅದನ್ನ ಕಂಪನಿ ಆಕ್ಟಿವೇಟ್ ಮಾಡಲು ಒಂದೆರಡು ದಿನ ಪಡೆಯುತ್ತೆ. ನಾವು ಸಿಮ್ ಆಕ್ಟಿವೇಟ್ ಆಯ್ತಾ ಎಂದು ಜಾತಕ ಪಕ್ಷಿ ಕಾದಂತೆ ಕಾಯ್ತಿರ್ತೀವಿ. ಒಂದಿಪ್ಪತ್ತು ಬಾರಿ ಸಂಬಂಧಿತ ಕಂಪನಿಗಳಿಗೆ ಕರೆ ಮಾಡಿ ಟಾರ್ಚರ್ ಸಹ ಕೊಟ್ಟಿರ್ತೀವಿ. ಆದ್ರೆ ಈ ತಲೆನೋವು ಜಿಯೋ ಬಳಕೆದಾರರಿಗೆ ಇರೋದಿಲ್ಲ. ಅದ್ಯಾಕೆ, ಹೇಗೆ ಅಂತ ಡೀಟೇಲ್ಸ್ ನೋಡ್ಕೊಂಡ್ ಬನ್ನಿ. ಸಿಮ್ ಖರೀದಿಸಿದ್ರೆ ಅದು ಆಕ್ಟಿವ್ ಆಗಲು ಸಮಯ ಹಿಡಿಯುತ್ತೆ. ಸಿಮ್ ಹೊಸದು ಖರೀದಿಸಿದ ಖುಷಿಯಲ್ಲಿ ಬಳಕೆದಾರರು ಪ್ರೀತಿ ಪಾತ್ರರಿಗೆ ಕರೆ ಮಾಡಲು ಚಾಟಿಂಗ್ ಆಗಿ ಕಾತುರತೆಯಿಂದ ಕಾಯ್ತಿರ್ತಾರೆ. ಆದ್ರೆ ಸಿಮ್ ಮಾತ್ರ ಲೇಟೆಸ್ಟ್ ಆಗಿ ಆಕ್ಟಿವ್ ಆಗತ್ತೆ. ಈ ನಡುವೆ ಒಂದಿಪ್ಪತ್ತು ಬಾರಿಯಾದ್ರೂ ಸಂಬಂಧಿತ ಸಿಮ್ ಸಂಸ್ಥೆಗಳಿಗೆ ಕರೆ ಮಾಡಿ ಸಿಮ್ ಆಕ್ಟಿವ್ ಬಗ್ಗೆ ಟಾರ್ಚರ್ ಕೊಡ್ತಿರ್ತೇವೆ. ಆದ್ರೆ ಈ ಸಮಸ್ಯೆ ಸದ್ಯ ಜಿಯೋ ಬಳಕೆದಾರರಿಗೆ ಇಲ್ಲ. ಯಾಕಂದ್ರೆ ಜಿಯೋ ಸಿಮ್ ಕಾರ್ಡ್ ಅನ್ನ ಎಲ್ಲಿಯೇ ಆದ್ರೂ ಯಾವುದೇ ಸಮಯದಲ್ಲೂ ಆಕ್ಟಿವ್ ಮಾಡಿಕೊಳ್ಳಬಹುದಾದ ಹೊಸ ಸೇವೆಯನ್ನ ಜಾರಿ ಮಾಡಿದೆ. ಜಿಯೋ ಬಳಕೆದಾರರಿಗೆ ಇದು ಗುಡ್ ನ್ಯೂಸ್. ಮನೆಯಲ್ಲೇ ಕುಳಿತು ಸಿಮ್ ಅಪ್ಡೇಟ್ ಅವಕಾಶ. ಹೌದು, ರಿಲಯನ್ಸ್ ಜಿಯೋ ತನ್ನ ಗ್ರಾಹಕರಿಗಾಗಿ ಹೊಸ ಶ್ರೇಣಿಯ ಸೇವೆಗಳನ್ನ ಪ್ರಾರಂಭಿಸಿದೆ. ನೀವು ಸಿಮ್ ಆಕ್ಟಿವೇಶನ್ಗಾಗಿ ಜಿಯೋ ಕಾರ್ಯನಿರ್ವಾಹಕರ ಬಳಿಗೆ ಹೋಗುವ ಅಗತ್ಯವಿಲ್ಲ. ಇದಕ್ಕಾಗಿ ಜಿಯೋ I active ಸೇವೆ ಪ್ರಾರಂಭಿಸಿದೆ. ಇದರೊಂದಿಗೆ ಜಿಯೋ ಸಿಮ್ ಕಾರ್ಡ್ ಅನ್ನ ಎಲ್ಲಿಯೇ ಆದ್ರೂ ಯಾವುದೇ ಸಮಯದಲ್ಲೂ ಆಕ್ಟಿವ್ ಮಾಡಿಕೊಳ್ಳಬಹುದು. ಜಿಯೋ ಸಿಮ್ ಆಕ್ಟಿವ್ ಮಾಡೋದು ಹೇಗೆ? ರಿಲಯನ್ಸ್ ಜಿಯೋ ಈಗಾಗಲೇ ಸಿಮ್ ಕಾರ್ಡ್ಗಳ ಉಚಿತ ಹೋಮ್ ಡೆಲಿವರಿ ಪ್ರಾರಂಭಿಸಿದೆ. ಹೊಸದಾಗಿ ಪರಿಚಯಿಸಲಾದ ಐ ಆಕ್ಟಿವ್ನೊಂದಿಗೆ ನಿಮ್ಮ ಸಿಮ್ ಅನ್ನ ನೀವು ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಸಕ್ರಿಯಗೊಳಿಸಬಹುದು. ಆಂಡ್ರಾಯ್ಡ್ ಮತ್ತು ಐಫೋನ್ ಬಳಕೆದಾರರು ತಮ್ಮ ಸ್ಮಾರ್ಟ್ಫೋನ್ ಸಹಾಯದಿಂದ ಸಿಮ್ ಕಾರ್ಡ್ ಸಕ್ರಿಯಗೊಳಿಸಬಹುದು. ಇದಕ್ಕಾಗಿ ಮೊದಲು ನೀವು ಮೈ ಜಿಯೋ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೋಬೇಕು. ಅಪ್ಲಿಕೇಶನ್ ತೆರೆದ ಬಳಿಕ I active banner ಕಾಣಿಸಿಕೊಳ್ಳುತ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಹೆಸರು, ಫೋನ್ ಸಂಖ್ಯೆ, ಪಿನ್ ಕೋಡ್ ನಮೂದಿಸಿ ಒಟಿಪಿ ಜನರೇಟ್ ಮಾಡಬೇಕು. ಒಟಿಪಿ ನಮೂದಿಸಿದ ನಂತರ ಇ ಸಿಮ್ ಮತ್ತು ಫಿಸಿಕಲ್ ಸಿಮ್ ಎಂದು ಎರಡು ಆಯ್ಕೆಗಳು ಕಾಣಿಸಿಕೊಳ್ಳುತ್ತೆ. ನಿಮಗೆ ಬೇಕಾದ ಆಯ್ಕೆಯನ್ನ ಆರಿಸಿ ಮತ್ತು go for Jio I active ಮೇಲೆ ಕ್ಲಿಕ್ ಮಾಡಿ. ಕೆವೈಸಿಯನ್ನ ಆಧಾರ್, ಒಟಿಪಿ ಅಥವಾ ಡಿಜಿಲಾಕರ್ ಸಹಾಯದಿಂದ ಪೂರ್ಣಗೊಳಿಸಬೇಕು. ಮನೆಗೆ ಬಂದ ಸಿಮ್ ಮೊಬೈಲ್ ಸಹಾಯದಿಂದ ಲೈವ್ ಫೋಟೋ, ವಿಡಿಯೋ ತೆಗೆದು ದಾಖಲೆಗಳನ್ನ ಲೈವ್ ಅಪ್ಲೋಡ್ ಮಾಡಬೇಕು. ಈ ರೀತಿಯಾಗಿ ನೀವು I active ಸೇವೆಗಳನ್ನ ಬಳಸಿಕೊಂಡು ಸಿಮ್ ಕಾರ್ಡ್ ಅನ್ನ ಮನೆಯಲ್ಲೇ ಕುಳಿತು ಸಕ್ರಿಯಗೊಳಿಸಬಹುದು ಅಥವಾ ವಿತರಣಾ ಏಜೆಂಟ್ಗಳ ಸಹಾಯದಿಂದ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.